ನಮಸ್ತೆ ಎಲ್ರಿಗೂ. ನಿಮ್ಮ ಮುಖ ಕಪ್ಪಾಗಿದ್ರೆ ಅಥವಾ ಮುಖ ಡಲ್ ಆಗಿದ್ರೆ, ಕಣ್ಣಿನ ಕೆಳಭಾಗದಲ್ಲಿ ಕಪ್ಪಾಗಿದ್ರೆ ಅಂದರೆ ಡಾರ್ಕ್ ಸರ್ಕಲ್ ಇದ್ರೆ ಅಥವಾ ತುಟಿ ಕಪ್ಪಾಗಿದ್ರೆ, ಇವತ್ತೊಂದು ಮೂರು ಅದ್ಭುತವಾಗಿರುವಂತಹ ಮನೆ ಮದ್ದನ್ನು ನಾನು ಹೇಳ್ತಾ ಇದ್ದೇನೆ. ಇದು ಎಲ್ಲರ ಅಡುಗೆ ಮನೆಯಲ್ಲಿ ಸಿಗುವಂತಹ ಇಂಗ್ರೀಡಿಯೆಂಟ್ಸನ್ನು ಉಪಯೋಗ ಮಾಡಿ ಮಾಡುವಂಥದ್ದು, ತುಂಬಾ ಸರಳವಾಗಿರುವಂಥದ್ದು, ತುಂಬಾ ಸುಲಭವಾಗಿ ಯಾರು ಬೇಕಾದರೂ ಇದನ್ನ ಫಾಲೋ ಮಾಡ್ಬೋದು. ಈ ಟಿಪ್ಸನ್ನು ಫಾಲೋ ಮಾಡಿದರೆ ಒಂದರಿಂದ ಎರಡು ವಾರದಲ್ಲಿ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಈಗ ಮುಖ ಕಪ್ಪಾಗಿರೋದಕ್ಕೆ ಮೊದಲನೇದಾಗಿ ಹೇಳ್ತೇನೆ. ಎಲ್ಲರ ಅಡುಗೆ ಮನೆಯಲ್ಲಿ ಕಡಲೆ ಹಿಟ್ಟು ಅಂತೂ ಇದ್ದೇ ಇರುತ್ತೆ. ಒಂದು ಅರ್ಧ ಚಮಚದಷ್ಟು ಕಡಲೆ ಹಿಟ್ಟನ್ನು, ಅರ್ಧ ಚಮಚಕ್ಕಿಂತ ಜಾಸ್ತಿ ಬೇಡ, ಸ್ವಲ್ಪ ಹಸಿ ಹಾಲಲ್ಲಿ ಕಲಸ್ಕೊಂಡು ಮುಖಕ್ಕೆ ಹಚ್ಕೊಳ್ಳುವಂಥದ್ದು. ಕಾಲರಿಂದ ಅರ್ಧ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಸಿ ಹಾಲಲ್ಲಿ, ಕಾಯಿಸಿರುವ ಹಾಲಿಗಿಂತ ಹಸಿ ಹಾಲು ತುಂಬ ಉತ್ತಮ. ಹಸಿ ಹಾಲಲ್ಲಿ ಕ್ಲೀನಾಗಿ ಕಲಸ್ಕೊಂಡು ಮುಖಕ್ಕೆ ಹಚ್ಕೊಳ್ಳುವಂಥದ್ದು. ತುಂಬ ದಪ್ಪ ಪೇಸ್ಟ್ ಕೂಡ ಬೇಡ, ಲೈಟಾಗಿ ಪೇಸ್ಟ್ ಆಗಿದ್ರೆ ಸಾಕು, ಅಂದರೆ ತೆಳ್ಳಗಿನ ಪೇಸ್ಟ್ ಸಾಕಾಗುತ್ತೆ. ಯಾಕಂತಂದರೆ ದಪ್ಪ ಪೇಸ್ಟ್ ನಾವು ಹಚ್ಚಿದ್ರೆ ಮುಖ ತುಂಬ ಡ್ರೈ ಆಗುತ್ತೆ. ಅದರಿಂದ ನಾವು ಸ್ವಲ್ಪ ತೆಳ್ಳಗಿನ ಪೇಸ್ಟನ್ನು ಹಚ್ಕೋಬೇಕು. ಮುಖ ತುಂಬ ಆಯಿಲಿ ಆಗಿದೆ ಅಂತಂದರೆ ನೀವು ಆಯಿಲ್ ಸ್ಕಿನ್ ಅವರು ಹಾಲನ್ನು ಬಳಸ್ಬೋದು. ಡ್ರೈ ಸ್ಕಿನ್ ಅವರು ಮೊಸರನ್ನು ಉಪಯೋಗ ಮಾಡಿದರೆ ಒಳ್ಳೆಯದು. ಮೊಸರಲ್ಲಿ ಮಾಯಿಶ್ಚರೈಸಿಂಗ್ ಅಂಶ ಇರೋದ್ರಿಂದ ಡ್ರೈ ಸ್ಕಿನ್ ಅವರು ಮೊಸರಲ್ಲಿ ಈ ಕಡಲೆ ಹಿಟ್ಟನ್ನು ಅಂದರೆ ಕಲಸ್ಬಿಟ್ಟು ಹಚ್ಕೊಂಡು ಐದು ನಿಮಿಷ, ಐದರಿಂದ ಹತ್ತು ನಿಮಿಷ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಉಗುರು ಬೆಚ್ಚಗಿನ ನೀರಲ್ಲಿ ಮುಖನ ತೊಳ್ಕೋಬೇಕು. ತೊಳ್ಕೊಳ್ಳುವಾಗ ಒಂದು ಸ್ವಲ್ಪ ಸಾಫ್ಟಾಗಿ ರಬ್ ಮಾಡಿಕೊಂಡು, ಅಂದರೆ ಏನಂತಾರೆ ಉಜ್ಕೊಂಡು ನಾವು ತೊಳ್ಕೊಬೇಕು. ತುಂಬ ಅಲ್ಲ, ಯಾವತ್ತೂ ಮುಖದ ಸ್ಕಿನ್ ತುಂಬ ಸೆನ್ಸಿಟಿವ್ ಇರುತ್ತೆ. ತುಂಬ ರ್ಯಾಶ್ ಆಗಿ ಅಂದರೆ ತುಂಬ ಒರಟಾಗಿ ನಾವು ಉಜ್ಕೊಳ್ಳೋಕೆ ಅಥವಾ ತೊಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಲೈಟಾಗಿ ಅಂದರೆ ಆ ಕಡಲೆ ಹಿಟ್ಟಿನ ಪೇಸ್ಟ್ ಸ್ವಲ್ಪ ಡ್ರೈ ಆಗಿರುತ್ತಲ್ವ ಅಥವಾ ಒಣಗಿರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಲೈಟಾಗಿ ಒಂದೆರಡರಿಂದ ಮೂರು ನಿಮಿಷ ಮಸಾಜ್ ಮಾಡೋ ಥರ ನಾವು ಸ್ಕ್ರಬ್ ಮಾಡಿ ಅದಾದ ನಂತರ ಮುಖ ತೊಳ್ಕೊಂಡ್ರೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ದಿನ ಇದನ್ನ ಮಾಡ್ಬೋದು, ಒಂದು ದಿನ ಬಿಟ್ಟು ಒಂದು ದಿನನೂ ಮಾಡ್ಬೋದು, ಅಥವಾ ವಾರದಲ್ಲಿ ಒಂದು ಮೂರರಿಂದ ನಾಲ್ಕು ಸರಿ ಮಾಡ್ಬೋದು. ಎರಡು ವಾರ ನೀವು ಈ ಟಿಪ್ಸನ್ನು ಫಾಲೋ ಮಾಡಿ, ನಿಮಗೆ ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ಇಂಪ್ರೂವ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಮುಖದ ಸ್ಕಿನ್ ತುಂಬ ಸಾಫ್ಟ್ ಆದಾಗ ಅನಿಸುತ್ತೆ, ಅತ್ಯುತ್ತಮವಾಗಿರುವಂಥ ಗ್ಲೋ ಸಿಗುತ್ತೆ. ಅಂದರೆ ಡೆಡ್ ಸ್ಕಿನ್ ಎಲ್ಲ ಹೋಗಿರುತ್ತಲ್ವ, ಸೂಪರ್ ಆಗಿರುವಂಥ ಗ್ಲೋ ಸಿಗುತ್ತೆ, ತುಂಬ ಸ್ಮೂತ್ ಆದಾಗ ಅನಿಸುತ್ತೆ, ತುಂಬ ಚೆನ್ನಾಗಿ ಕಾಣ್ತೀರಾ ನೀವು. ಇದನ್ನ ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಒಂದೇನು ಅಂತಂದರೆ ಆ್ಯಕ್ಟಿವ್ ಪಿಂಪಲ್ಸ್ ಅಂದರೆ ಮುಖದಲ್ಲಿ ಆಲ್ರೆಡಿ ತುಂಬ ಮೊಡವೆಗಳೆಲ್ಲ ಇದ್ದರೆ, ತುಂಬ ರ್ಯಾಷಸ್ ಇದ್ದರೆ ಇದನ್ನು ಟ್ರೈ ಮಾಡೋದು ಬೇಡ. ಯಾಕಂತಂದರೆ ಆ ರ್ಯಾಷಸ್ ಮತ್ತೆ ಅದಕ್ಕೆ ಜಾಸ್ತಿ ಅಂದರೆ ಡ್ಯಾಮೇಜ್ ಆಗಿ ಬೇರೆ ಪ್ರಾಬ್ಲಮ್ ಆಗ್ಬೋದು. ತುಂಬ ಮೊಡವೆಗಳೆಲ್ಲ ಇದ್ದರೆ ಟ್ರೈ ಮಾಡೋದು ಬೇಡ. ಲೈಟಾಗಿ ರ್ಯಾಷಸ್ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ.
ಇದು ಸಿಂಪಲ್ ಆಗಿರುವಂಥ ನ್ಯಾಚುರಲ್ ಆಗಿರುವಂಥ ರೆಮಿಡಿ ಆಗಿರೋದ್ರಿಂದ ಇದರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಿಮ್ಗೆ ಎಲ್ರಿಗೂ ಚೆನ್ನಾಗಿ ಗೊತ್ತಿರುತ್ತೆ, ಕಡಲೆ ಹಿಟ್ಟನ್ನು ಹಿಂದಿನ ಕಾಲದಿಂದಲೂ ಸೌಂದರ್ಯವರ್ಧಕವಾಗಿ ಉಪಯೋಗ ಮಾಡಿಕೊಂಡು ಬರ್ತಾಯಿದ್ರು. ಹಾಲಿಂದ ಏನು ಪ್ರಾಬ್ಲಮ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಮುಖದ ಸ್ಕಿನ್ನನ್ನು ಗ್ಲೋ ಮಾಡೋದಕ್ಕೆ ಮನೆಯಲ್ಲೇ ಯಾವುದೇ ಕ್ರೀಮ್ ಅಥವಾ ಯಾವುದನ್ನು ಉಪಯೋಗ ಮಾಡದಂತೆ. ನೀವು ಮುಖ ತೊಳೆದಾದ ನಂತರ ಅತ್ಯುತ್ತಮವಾಗಿರುವಂಥ ಯಾವುದಾದ್ರೂ ಒಂದು ಮಾಯಿಶ್ಚರೈಸರನ್ನು ಹಚ್ಕೊಳ್ಳಿ. ಮಾಯಿಶ್ಚರೈಸರ್ ಮಾಯಿಶ್ಚರೈಸರ್ ನಿಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿರುತ್ತೆ ಹೈಡ್ರೇಟ್ ಆಗಿಡುತ್ತೆ ಮತ್ತು ಸುಕ್ಕು ಕಟ್ಟೋದು, ನೆರಿಗೆ ಕಟ್ಟೋದೆಲ್ಲ ಇರುತ್ತಲ್ವ, ಇದನ್ನ ತಡೆಗಟ್ಟುತ್ತೆ. ಸ್ಕಿನ್ ಗ್ಲೋ ಆಗಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ನಾನು ಒಂದೆರಡು ಒಳ್ಳೆಯ ಮಾಯಿಶ್ಚರೈಸರ್ದು ಲಿಂಕನ್ನು ಹಾಕಿರ್ತೀನಿ. ಯಾವ ಸ್ಕಿನ್ ಟೈಪ್ನವರು ಬೇಕಾದರೂ ಈ ಮಾಯಿಶ್ಚರೈಸರನ್ನು ಉಪಯೋಗ ಮಾಡ್ಬೋದು. ಅದನ್ನ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕು ಅಂತಂದರೆ ಆ ಲಿಂಕಿಗೆ ಕ್ಲಿಕ್ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು. ಅದರ ಜೊತೆಗೆ ಫೇಸ್ ವೈಟ್ನಿಂಗ್ ಕ್ರೀಮ್ದು ಕೂಡ ಲಿಂಕ್ ಹಾಕಿರ್ತೇನೆ. ಈಗ ಕಣ್ಣಿನ ಕೆಳಗಡೆ ಇರುವಂಥ ಕಪ್ಪು ಕಪ್ಪು ಮಾರ್ಕ್ ಅಥವಾ ಡಾರ್ಕ್ ಸರ್ಕಲ್ ಅಂತ ಏನು ಹೇಳ್ತಾರೆ, ಅದನ್ನ ಕಮ್ಮಿ ಮಾಡೋದಕ್ಕೆ ಇನ್ನೊಂದು ಅತ್ಯದ್ಭುತವಾಗಿರುವಂಥ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಅದು ಏನಂತಂದರೆ, ಆಲೂಗಡ್ಡೆ ಇರುತ್ತಲ್ವ, ಆಲೂಗಡ್ಡೆನ ಸಿಪ್ಪೆ ಅಂದರೆ ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆ ತೆಗೆದು ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಮಿಕ್ಸಿಗೆ ಹಾಕಿ ಕ್ಲೀನಾಗಿ ರುಬ್ಕೊಳ್ಳಿ. ರುಬ್ಕೊಂಡು ಏನು ಮಾಡಬೇಕು ಅಂತಂದರೆ, ಒಂದು ಕ್ಲೀನ್ ಆಗಿರುವ ಬಟ್ಟೆಗೆ ರುಬ್ಬಿರೋ ಏನಂತಾರೆ ಪೇಸ್ಟ್ ಥರ ಬರುತ್ತಲ್ವ, ಅದನ್ನ ಹಾಕಿಬಿಟ್ಟು ಒಂದು ಕ್ಲೀನ್ ಆಗಿರುವಂಥ ಬೌಲಿಗೆ ಆ ರಸ ಇರುತ್ತಲ್ವ, ಆಲೂಗಡ್ಡೆಯ ರಸ ಇರುತ್ತಲ್ವ, ನೀವು ರುಬ್ಬಿದಾಗ ಏನು ಬಂದಿರುತ್ತೆ ಅದನ್ನ ಹಿಂಡ್ಕೋಬೇಕು. ಆಲೂಗಡ್ಡೆನ ಕಟ್ ಮಾಡಿ ನೀರು ಸೇರಿಸಬಾರ್ದು, ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಥರ ಮಾಡಿ ಆ ಪೇಸ್ಟನ್ನು ಒಂದು ಕ್ಲೀನ್ ಆಗಿರುವಂಥ ಬಟ್ಟೆಗೆ ಹಾಕಿ ಆ ಬಟ್ಟೆಯಿಂದ ನೀವು ಹಿಂಡ್ಕೋಬೇಕು, ಅಂದರೆ ಆ ರಸನ ಸೋಸ್ಕೋಬೇಕು. ನೀವು ಗ್ರೇಟ್ ಮಾಡಿ ಆಲೂಗಡ್ಡೆ ರಸನ ಬಟ್ಟೆಗೆ ಹಾಕಿಬಿಟ್ಟು ಸೋಸಿದ್ರು ಓಕೆ, ಗ್ರೈಂಡ್ ಮಾಡಿಕೊಂಡು ರುಬ್ಕೊಂಡು ನೀವು ಸೋಸ್ಕೊಂಡ್ರು ಓಕೆ. ನಮಗೆ ಬೇಕಾಗಿರೋದೇನು, ಆಲೂಗಡ್ಡೆಯ ಪ್ಯೂರ್ ಆಗಿರುವಂಥ ರಸ. ಆಲೂಗಡ್ಡೆ ರಸ ಇರುತ್ತಲ್ವ, ಅದನ್ನ ನೀವು ಒಂದು ಚಿಕ್ಕ ಡಬ್ಬಕ್ಕೆ ಅಥವಾ ಒಂದು ಬೌಲಿಗೆ ಹಾಕಿ ಮುಚ್ಚಿಟ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು. ಒನ್ ವೀಕ್ ಬೇಕಾದ್ರೂ ಉಪಯೋಗ ಮಾಡ್ಬೋದು. ಆದರೆ ಹೊರಗಡೆ ಇಡಲಿಕ್ಕೆಲ್ಲ ನೀವು ಎಷ್ಟು ಬೇಕಷ್ಟು ಉಪಯೋಗ ಮಾಡಿ ಅದನ್ನು ಅದಾದ ನಂತರ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು. ಉಪಯೋಗ ಹೇಗೆ ಮಾಡೋದು ಇದನ್ನಂತಂದರೆ, ಒಂದು ಸ್ವಲ್ಪ ರಸನ ತಗೊಂಡು ಒಂದು ಕಾಟನ್ ಇರುತ್ತಲ್ವ, ಹತ್ತಿ ಇರುತ್ತಲ್ವ, ಹತ್ತಿಯಲ್ಲಿ ಅದನ್ನ ಅದ್ಬಿಟ್ಟು ಕಣ್ಣಿನ ಕೆಳಭಾಗ ಮತ್ತು ಕಣ್ಣಿನ ಇಲ್ಲೆಲ್ಲ ಕಣ್ಣನ್ನು ಮುಚ್ಕೊಂಡು ಇಲ್ಲೆಲ್ಲ ಹಚ್ಕೋಬೇಕು. ಅಂದರೆ ಈ ಭಾಗ ಮತ್ತು ಈ ಭಾಗದಲ್ಲೆಲ್ಲ ಹಚ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ತೊಳಿಬೋದು. ಆಲೂಗಡ್ಡೆ ರಸನ ಈ ಭಾಗಕ್ಕೆ ಹಚ್ಕೊಳ್ಳುವಂಥದ್ದು, ಹಚ್ಕೊಂಡು ಹತ್ತು ನಿಮಿಷ ಬಿಟ್ಟು ತೊಳೆಯುವಂಥದ್ದು. ಇದರಿಂದ ಕಣ್ಣಿನ ಸುತ್ತ ಇರುವಂತಹ ಕಲೆಗಳಿದೆಯಲ್ಲ, ಅದು ಕಮ್ಮಿ ಆಗುತ್ತೆ. ಎರಡು ವಾರ ಮಿನಿಮಮ್ ಟ್ರೈ ಮಾಡಿ ದಿನ ಮಾಡ್ಕೋಬೋದು. ಇನ್ನೊಂದೇನು ಅಂತಂದರೆ, ಆಲೂಗಡ್ಡೆಯ ರಸನ ನೀವು ಮುಖಕ್ಕೆ ಕೂಡ ಹಚ್ಕೋಬೋದು. ಇದು ಕೂಡ ಸ್ಕಿನ್ನನ್ನು ವೈಟನ್ ಮಾಡೋದಕ್ಕೆ ತುಂಬ ಅಂತಂದರೆ ತುಂಬ ಸಹಕಾರಿಯಾಗುತ್ತೆ. ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇಲ್ಲ. ಸ್ಕಿನ್ ಕಾಂಪ್ಲೆಕ್ಷನ್, ಸ್ಕಿನ್ ಟೋನ್ ಏನಿರುತ್ತೆ, ನಮ್ಮ ಚರ್ಮದ ಟೋನ್ ಏನಿರುತ್ತೆ ಅದನ್ನ ಒರಿಜಿನಲ್ ಬಣ್ಣ ಕೊಡುತ್ತೆ.
ಅಂದರೆ ತುಂಬ ವಿಧ ವಿಧ ವಿಧದಿಂದಾಗಿ ಅಥವಾ ತುಂಬ ರೀಸನಿಂದಾಗಿ ಕಣ್ಣಿನ ಕೆಳಗಡೆ ನಮ್ಮ ಸ್ಕಿನ್ ಕಪ್ಪಾಗೋದು ಅಥವಾ ಮುಖದ ಸ್ಕಿನ್ ಕಪ್ಪಾಗೋದು ಆಗಿರುತ್ತೆ. ಬಿಸಿಲಲ್ಲಿ ಓಡಾಡೋದಿರ್ಬೋದು, ಅಥವಾ ನಾವು ತುಂಬ ಜಾಸ್ತಿ ಮೊಬೈಲ್ ಲ್ಯಾಪ್ಟಾಪ್ ನೋಡ್ತೀವಿ, ತುಂಬ ಟೆನ್ಷನ್ ತಗೊತಾರೆ ಕೆಲವೊಂದು, ಈ ಥರ ಎಲ್ಲದರಿಂದಾಗಿ ಬಿಸಿಲಿಗೆ ಜಾಸ್ತಿ ಓಡಾಡೋದ್ರಿಂದ ಇರ್ಬೋದು, ಈ ಥರ ಎಲ್ಲದರಿಂದಾಗಿ ಕಣ್ಣಿನ ಕೆಳಗಡೆ ಡಾರ್ಕ್ ಸರ್ಕಲ್ ಆಗುತ್ತೆ. ಇದು ಏನು ಮಾಡುತ್ತೆ ಅಂತಂದರೆ ಆಲೂಗಡ್ಡೆ ರಸ ಆ ಡಾರ್ಕ್ ಸರ್ಕಲನ್ನು ಕಮ್ಮಿ ಮಾಡ್ತಾ ಬರುತ್ತೆ. ಒಂದೆರಡು ಟೈಮ್ ನೀವು ಅಪ್ಲೈ ಮಾಡಿದ್ರೆ ನಿಮ್ಗೇನು ರಿಸಲ್ಟ್ ಗೊತ್ತಾಗಲ್ಲ, ಆದರೆ ಮಿನಿಮಮ್ ಅಂತಂದರೆ ನೀವು ಎರಡು ವಾರ ಆದರೂ ಟ್ರೈ ಮಾಡಬೇಕು ನಿಮಗೆ ಆ ರಿಸಲ್ಟ್ ಕಾಣಬೇಕು ಅಂತಂದರೆ. ಇದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಇದರಿಂದ. ಇದು ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಇನ್ನೊಂದು, ತುಟಿ ಕಪ್ಪಾಗಿದ್ರೆ, ತುಟಿಯಲ್ಲಿ ಪಿಗ್ಮೆಂಟೇಷನ್ ಇದ್ದರೆ, ಅಂದರೆ ತುಂಬ ಸರಿ ನಾವು ಲಿಪ್ಸ್ಟಿಕ್ಕನ್ನೆಲ್ಲ ಜಾಸ್ತಿ ಉಪಯೋಗ ಮಾಡೋದ್ರಿಂದ ನ್ಯಾಚುರಲ್ ಆಗಿ ತುಟಿ ಕಪ್ಪಾಗಿರುತ್ತೆ, ನ್ಯಾಚುರಲ್ ಬಣ್ಣ ಕಳ್ಕೊಂಡಿರುತ್ತೆ. ಏನು ಮಾಡ್ಬೋದು ಅಂತಂದರೆ ಇದಕ್ಕೆ ಏನೂ ಬೇಡ, ಒಂದು ತುಂಡು ಬೀಟ್ರೂಟ್ ಬರುತ್ತಲ್ವ, ಬೀಟ್ರೂಟನ್ನು ಒಂದು ತುಂಡು ಕಟ್ ಮಾಡಿ ಸಿಪ್ಪೆ ತೆಗೀರಿ, ಅಥವಾ ಸಿಪ್ಪೆ ತೆಗ್ದಿಲ್ಲದಿದ್ರೂ ಪರವಾಗಿಲ್ಲ. ಆ ಬೀಟ್ರೂಟ್ ರಸ ಇರುತ್ತಲ್ವ, ಅದನ್ನ ತುಟಿಗೆ ಹಚ್ಕೊಳ್ಳುವಂಥದ್ದು. ಒಂದು ತುಂಡು ತಗೊಂಡು ನೀಟಾಗಿ ತುಟಿಗೆ ರಬ್ ಮಾಡಬೇಕು ಈ ಥರ. ಒಂದೆರಡು ನಿಮಿಷ ನೀವು ಅದರಲ್ಲಿ ಆ ತುಂಡಲ್ಲಿ ಮಸಾಜ್ ಮಾಡಬೇಕು. ಒಂದು ಹತ್ತು ನಿಮಿಷ ಬಿಟ್ಟು ನೀವು ತೊಳ್ಕೊಬಹುದು. ಎರಡು ವಾರ ಟ್ರೈ ಮಾಡಿ. ಲಿಪ್ಸ್ ನಮ್ಮ ತುಟಿ ಏನು ಕಪ್ಪಾಗಿರುತ್ತೆ ನೋಡಿ, ಅದು ನಿಧಾನಕ್ಕೆ ನಮಗೆ ಒರಿಜಿನಲ್ ಬಣ್ಣ ಬರಲಿಕ್ಕೆ ಶುರುವಾಗುತ್ತೆ, ಕೆಂಪು ಬಣ್ಣ ಬರಲಿಕ್ಕೆ ಶುರುವಾಗುತ್ತೆ. ಇದು ತುಂಬ ಸಿಂಪಲ್, ಯಾರು ಬೇಕಾದರೂ ಮಾಡ್ಬೋದು. ಕಡಲೆ ಹಿಟ್ಟಿನ ಜೊತೆ, ಅಂದರೆ ಹಾಲಿನ ಜೊತೆ ಕಡಲೆ ಹಿಟ್ಟನ್ನು ಸೇರಿಸಿ ಮುಖಕ್ಕೆ ಹಚ್ಚೋದಾಗಿರ್ಬೋದು, ಅಥವಾ ಕಣ್ಣಿನ ಕೆಳಗಡೆ ಆಲೂಗಡ್ಡೆ ರಸನ ಹಚ್ಕೊ ಹಚ್ಚೋದಾಗಿರ್ಬೋದು. ತುಟಿಗೆ ನಾವು ಬೀಟ್ರೂಟ್ ರಸದಿಂದ ಮಸಾಜ್ ಮಾಡಿ ಕಪ್ಪೇನಾಗಿರುತ್ತೆ, ಪಿಗ್ಮೆಂಟೇಷನ್ ಏನಾಗಿರುತ್ತೆ ತುಟಿ ಮೇಲೆ ಅದನ್ನ ತೆಗೆಯೋದಾಗಿರ್ಬೋದು. ಇದೆಲ್ಲ ತುಂಬ ನ್ಯಾಚುರಲ್. ಇದನ್ನ ನಾವು ಮಾಡೋದಿದ್ರೆ ಇನ್ನೊಂದು ಸರಿ ನಾವು ಮಾಡ್ಬೋದಾ, ಇದರಿಂದ ಏನಾದರೂ ತೊಂದರೆಗಳಿದೆಯಾ ಅನ್ನುವಂಥದ್ದು ನಾವು ಯೋಚನೆ ಮಾಡುವಂಥನೇ ಅವಶ್ಯಕತೆ ಇಲ್ಲ. ಎಲ್ಲ ನೈಸರ್ಗಿಕವಾಗಿ ನಮಗೆ ಸಿಗುವಂಥ ವಸ್ತುಗಳಿಂದ ನಾವು ನಮ್ಮ ಸೌಂದರ್ಯನ ವೃದ್ಧಿ ಮಾಡೋದಕ್ಕೆ ಟ್ರೈ ಮಾಡುವಂಥದ್ದು. ಸಿಂಪಲ್ ಆಗಿರುವಂಥ ಈ ಟಿಪ್ಸನ್ನು ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಇದೇ ಥರ ನಿಮಗೇನಾದರೂ ಇನ್ನೂ ಅತ್ಯುತ್ತಮವಾಗಿರುವಂಥ ಬ್ಯೂಟಿ ಟಿಪ್ಸ್ಗಳ ಬಗ್ಗೆ ಗೊತ್ತಿದ್ದರೆ ಖಂಡಿತವಾಗ್ಲೂ ಈ ವಿಡಿಯೋದ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಿಮಗೇನಿದ್ರೆ ನಿಮಗೇನಾದರೂ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ನೀವು ತಿಳಿಸ್ಬೋದು. ಖಂಡಿತವಾಗ್ಲೂ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ನಾನು ಅದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡು ನಿಮ್ಮ ಜೊತೆ ಹಂಚ್ಕೊಳ್ಳುವಂಥ ಪ್ರಯತ್ನ ಮಾಡ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವರಿಗೆ ಕೂಡ ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ಅಥವಾ ಫೇಸ್ಬುಕ್ಕಲ್ಲಿ ನನ್ನ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಯೂಟ್ಯೂಬಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಏನು ಅಂತಂದರೆ ನಿಮಗೆ ನಾನು ಈ ಲಿಂಕಲ್ಲಿ ಮಾಯ್ಶ್ಚರೈಸಿಂಗ್ ಮತ್ತು ಸ್ಕಿನ್ ವೈಟ್ನಿಂಗ್ ಕ್ರೀಮ್ದು ಲಿಂಕ್ಸ್ ಹಾಕಿರ್ತೇನೆ, ಅದರ ಮೂಲಕ ನೀವು ಅದನ್ನ ಪರ್ಚೇಸ್ ಕೂಡ ಮಾಡ್ಬೋದು. Thanks ಎಲ್ರಿಗೂ.